ನಮಸ್ತೆ, ನನ್ನ ಹೆಸರು ಗಗನ ಅಂತ. ನಾನು ಈ ಶ್ರೀ ಸಾಯಿ ಗುರುಕುಲ ರೆಸಿಡೆನ್ಷಿಯಲ್ ಸ್ಕೂಲ್, ಎಚ್ ಕಡದಕಟ್ಟೆ ಗ್ರಾಮದಲ್ಲಿರುವ ಹೊನ್ನಾಳಿ ತಾಲೂಕು, ದಾವಣಗೆರೆ ಡಿಸ್ಟಿಕ್ ಈ ಸ್ಕೂಲಲ್ಲಿ ಓದ್ತಾ ಇದ್ದೀನಿ. ಇವರೆಲ್ಲ ನನ್ನ ಸ್ನೇಹಿತರು. ನಾವೆಲ್ಲರೂ CBSE cluster level ರಾಜ್ಯ ಮಟ್ಟದ ಪಂದ್ಯದಲ್ಲಿ ಭಾಗವಹಿಸಿದ್ವಿ. ನಾವು ಕೂಡ ತುಂಬ ಎಫರ್ಟ್ ಹಾಕಿ ಗೆದ್ದಿ. ಅದು ನಾವು ತುಂಬ ಪ್ರಾಕ್ಟೀಸ್ ಮಾಡಿದ್ವಿ. ಎಲ್ಲ ಕೋಆರ್ಡಿನೇಷನ್, ಟೀಮ್ ವರ್ಕಿಂದ ಆಯಿತು. 260 ಸ್ಕೂಲ್ಗಳಿನ ಜೊತೆ ಭಾಗವಹಿಸಿ ಅವ್ರನ್ನೆಲ್ಲ ಸೋಲಿಸಿ ನಾವು ಗೆದ್ದಿದ್ದೀವಿ. ನಮ್ಮ ಶಾಲೆ ಕೀರ್ತಿ ತಂದಿದ್ದೀವಿ. ನಮ್ಮ ಶಾಲೆ ಹೆಮ್ಮೆ ಪಡುವಂಥ ಕೆಲಸ ಮಾಡಿದ್ದೀವಿ. ನಮ್ಮ ಇಡೀ ರಾಜ್ಯ ಕೂಡ ನಮ್ಮ ಬಗ್ಗೆ ಹೆಮ್ಮೆ ಪಡುತ್ತೆ. ಎಲ್ಲ TV, news paper ಅವರೆಲ್ಲ ನಮಗೆ ತುಂಬ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ. ಟ್ರಸ್ಟೀಸ್ ಮತ್ತು ಶಾಂತನಗೌಡರು ಅವರೆಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ. ಸೌಮ್ಯ ಪ್ರದೀಪ್ ಮೇಡಮ್ ಆಗಲಿ ಮತ್ತು PE teachers Thippeswamy sir, Madhu sir, Shanthamma ma'am ಮತ್ತು ಸೌಮ್ಯ ಪ್ರದೀಪ್ ಮ್ಯಾಮ್ ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ದಾರೆ. ಸ್ಕೂಲ್ ಸ್ಟಾಫ್ ಮೆಂಬರ್ಸ್ ತುಂಬ ಸಪೋರ್ಟ್ ಮಾಡಿದ್ದಾರೆ. ಎಲ್ಲರೂ ನಮ್ಮ ಹಿಂದೆ ಬೆಂಬಲವಾಗಿ ನಿಂತಿದ್ದಾರೆ. ಹಾಗಾಗಿ ನಾವೊಂದು ಕೀರ್ತಿ ತರುವಂಥ ಕೆಲಸ ಮಾಡಿದ್ದೀವಿ. ಸಾಮಾನ್ಯ ಆಹಾರವನ್ನೇ ನಾವು ಎಲ್ಲರೂ ತಿಂತಿದ್ದಿದ್ದು. ಎಲ್ಲ ಮನೇಲಿ ಮಾಡಿದ್ದ ಹಳ್ಳಿ ಆಹಾರನೇ ತುಂಬ ಸ್ಟ್ರಾಂಗ್ ಇರುತ್ತೆ ನಮಗೆ. ತುಂಬ ವಿಟಮಿನ್, ಪ್ರೋಟೀನ್ಸ್ ಹಾಗೂ ಅದರಿಂದ ಎಲ್ಲನೂ ಸಿಗುತ್ತೆ. ದಿನಾ ರೊಟ್ಟಿ, ಮುದ್ದೆ, ಆ ಥರ ಅನ್ನ, ಸಾಂಬಾರು ಎಲ್ಲ ತಿಂತಿದ್ದೀವಿ ನಾವು. ಅದರಿಂದನೂ ತುಂಬ ಬೆನಿಫಿಟ್ಸ್ ಇದೆ. ಹೊರಗಿಂದ ಅವಾಯ್ಡ್ ಮಾಡಿ ಮನೇಲಿ ತಿಂದ್ರೇ ತುಂಬ ಸ್ಟ್ರಾಂಗ್ ಆಗೋದು ನಾವು. ಎಲ್ಲರೂ ಕೂಡ ನಾರ್ಮಲ್ ಊಟನೇ ಮಾಡಿದ್ದು. ನಾವೆಲ್ಲ ಗೆದ್ದಿದ್ದೀವಿ ಸ್ಟೇಟ್ ಲೆವೆಲಲ್ಲಿ ಅಂತ ಹೆಮ್ಮೆ ಆಗುತ್ತೆ ಹೇಳ್ಕೊಳ್ಳೋಕ್ಕೆ.
ನಿಮ್ಮ ದೈಹಿಕ ಶಿಕ್ಷಕರುಗಳು ಮೂರು ಜನ ಇದ್ದಾರೆ ವ್ಯಕ್ತಿಗಳು ಅಂತ ಹೇಳ್ತಾ ಇದ್ರಿ. ಅವ್ರದ್ದು ಸಹಕಾರ ಯಾವ ಥರ ಇತ್ತು? ಅವರು ಯಾರು ಅಂತ ಹೇಳಿ.
ಅವರು ತಿಪ್ಪೇಸ್ವಾಮಿ ಸರ್ ತುಂಬ ಸಪೋರ್ಟ್ ಮಾಡಿದ್ದಾರೆ. ಮತ್ತು ಮಧುಕುಮಾರ್ ಸರ್ ಆಗಲಿ, ಶಾಂತಮ್ಮ ಮ್ಯಾಮ್ ಆಗಲಿ ನಮ್ಮ ಬೆನ್ನಿಂದೆ ನಿಂತು ತುಂಬ ಸಪೋರ್ಟ್ ಮಾಡಿದ್ದಾರೆ. ಬೆಳಗ್ಗೆ ಬೇಗನೆ ಎದ್ದು ಕೋಚಿಂಗ್ ಕೊಟ್ಟು ಮತ್ತು ಸಂಜೆ ಕೋಚಿಂಗ್ ಕೊಟ್ಟು ನಮ್ಮ ಜೊತೆನೇ ಅವರು ಹೆಲ್ಪ್ ಮಾಡಿ, ಸಪೋರ್ಟ್ ಮಾಡಿ ತುಂಬ ಹೆಲ್ಪ್ ಮಾಡಿದ್ದಾರೆ ನಮಗೆ. ಮತ್ತು ಅವರು ಎಲ್ಲರಿಗೂ ಸಪೋರ್ಟ್ ಮಾಡ್ತಿದ್ದರು, ಜಾಸ್ತಿ ಬೈತಾನೂ ಇದ್ದರು. ಅವರಿಂದ, ಅವ್ರು ಬೈಯೋದ್ರಿಂದ ನಾವು ಅದನ್ನು ಚಾಲೆಂಜಾಗಿ ತಗೊಂಡು ನಾವು ಆಟಾಡ್ತಿದ್ವಿ. ಎಲ್ಲರಿಗೂ ಬೈದಿದ್ದಾರೆ. ಟೀಮ್ ವರ್ಕ್ ಮಾಡಿದ್ದೀವಿ ನಾವು. ಆ ಥರ ಬೈಸ್ಕೊಂಡು ಎಲ್ಲರ ಹತ್ರನೂ ಮತ್ತು ಸಪೋರ್ಟ್ ಕೂಡ ಮಾಡಿದರು. ಎಲ್ಲರೂ ಸೇರಿ ನಾವು ಟೀಮ್ ವರ್ಕಿಂದ ಮಾಡಿ ಗೆದ್ದಿದ್ದೀವಿ.
ರಾಷ್ಟ್ರ ಮಟ್ಟಕ್ಕೆ ಈಗ ಆಯ್ಕೆ ಆಗಿದ್ದೀರಿ. ಯಾಕಂದರೆ ಈ ದೇಶದಲ್ಲಿ ಇರ್ತಕ್ಕಂಥ ಸುಮಾರು ಎಲ್ಲ ರಾಜ್ಯಗಳು ಅಲ್ಲಿ ಭಾಗವಹಿಸುವಂಥ ಕೆಲಸ ಘಟಾನುಘಟಿ ವಿದ್ಯಾರ್ಥಿಗಳು ಬರುವಂಥದ್ದಾಗ್ತದೆ. ತಾವುಗಳು ಅಲ್ಲಿ ಸಾಧನೆ ಮಾಡಲಿಕ್ಕೆ ಯಾವ ಥರ ಅಂದರೆ ಪಂದ್ಯಾವಳಿಯನ್ನು ಮಾಡಿ ಸತತ ಪ್ರಯತ್ನದಿಂದ ಹೆಸರು ಕೀರ್ತಿ ತರುವಂಥದ್ದು ತಾವುಗಳು ಮಾಡ್ತೀರಾ ಅನ್ನೋದು?
ಹಾಂ, ಮಾಡ್ತಿದ್ದೀವಿ. ಎಲ್ಲರೂ ನಾವು ಹಾಸ್ಟೆಲ್ಗೆ ಬಂದು ತುಂಬ ಪ್ರಾಕ್ಟೀಸ್ ಮಾಡ್ತಿದ್ದೀವಿ. ಬೆಳಗ್ಗೆ ಎದ್ದು ಪ್ರಾಕ್ಟೀಸ್ ಮಾಡಿ ಮತ್ತು ಸ್ಕೂಲ್ ಮುಗಿಸ್ಕೊಂಡು ಅದನ್ನು ಮೇಂಟೈನ್ ಮಾಡ್ಕೊತ ಮತ್ತು ಸಂಜೆ ಪ್ರಾಕ್ಟೀಸ್ ಮಾಡ್ತಿದ್ದೀವಿ. ಹಾಗೆ ಇವಾಗಲೂ ಪ್ರಾಕ್ಟೀಸ್ ಕಂಟಿನ್ಯೂ ಮಾಡಿ ನಾವು ನ್ಯಾಷ್ನಲ್ಸಲ್ಲೂ ಗೆಲ್ಲಬೇಕು ಅಂತ ನಮ್ಗೆ ತುಂಬ ಹೋಪಿದೆ, ಬಿಲೀವ್ ಇದೆ. ನಾವು ನ್ಯಾಷ್ನಲ್ಸ್ ಗೆದ್ದೇ ಗೆಲ್ತೀವಿ ಅಂತ ಒಂದು ಹೋಪ್ ಇದೆ. ನಾವು ಗೆಲ್ತೀವಿ, ಪ್ರಾಕ್ಟೀಸ್ ಮಾಡೇ ಮಾಡ್ತೀವಿ. ಎಲ್ಲರೂ ನಮಗೆ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ. ಅವರಿಂದ ನಾವು ಗೆಲ್ತೀವಿ ಅಂತ ಅಂದ್ಕೊಂಡಿದ್ದೀವಿ.
ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ. ನಾವು ಶ್ರೀ ಸಾಯಿ ಗುರುಕುಲ ವಿದ್ಯಾಸಂಸ್ಥೆಯಲ್ಲಿ ನಾವು ಮೂರು ಮೂರು ಜನ ಕೂಡ ಪಿ ಟೀಚರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇವೆ. ನಮ್ಮ ಈ ಒಂದು ಖೋಖೋ ಪಂದ್ಯಾವಳಿಯಲ್ಲಿ ನಮ್ಮ ಅಂಡರ್ 14 ಮತ್ತು ಅಂಡರ್ 17 ಗರ್ಲ್ಸು ಕ್ಲಸ್ಟರ್ 8ರಲ್ಲಿ ವಿಜಯಶಾಲಿ ಆಗಿದ್ದಾರೆ. ಅಂಡರ್ 14 ಗರ್ಲ್ಸ್ ಅವರು ವಿಜಯಶಾಲಿ ಪ್ರಥಮ ಸ್ಥಾನವನ್ನು ಪಡೆದಿದ್ದಾರೆ. ಅದೇ ರೀತಿಯಾಗಿ ಅಂಡರ್ 17 ಗರ್ಲ್ಸು ದ್ವಿತೀಯ ಸ್ಥಾನವನ್ನು ಪಡೆದಿದ್ದಾರೆ. ನಮಗೆ ಒಂದು ವಿನ್ ಆಗಿದ್ದರಿಂದ ನಮ್ಮ ಮೂರು ಜನರಿಗೂ ಕೂಡ ಹೆಸರನ್ನು ನಮ್ಮ ಮಕ್ಕಳು ತಂದು ಕೊಟ್ಟಿದ್ದಾರೆ. ಇದೇ ರೀತಿಯಾಗಿ ರಾಷ್ಟ್ರ ಮಟ್ಟದಲ್ಲೂ ಉನ್ನತವಾದ ಒಂದು ಸ್ಥಾನವನ್ನು ಗಳಿಸಲಿ, ಪ್ರಥಮ ಸ್ಥಾನವನ್ನು ವಿಜಯವಾಗಲಿ ಬರಲಿ ಅಂತ ನಾವೆಲ್ಲರೂ ಕೂಡ ಹಾರೈಸ್ತಾ ಇದ್ದೇವೆ. ಇದೇ ರೀತಿಯಾಗಿ ನಮ್ಮ ಸಂಸ್ಥೆಯ ಕಾರ್ಯದರ್ಶಿಗಳು, ಸಂಸ್ಥೆಯ ಅಧ್ಯಕ್ಷರು ಎಲ್ಲರೂ ಕೂಡ ಭಾಳ ಎಫರ್ಟ್ ಹಾಕಿ ನಮಗೆ ಪ್ರೋತ್ಸಾಹವನ್ನು ತುಂಬಿದ್ದಾರೆ. ಸರ್, ಏನಪ್ಪ ಅಂದರೆ ಈಗ ನ್ಯಾಷನಲ್ ಲೆವೆಲ್ ಅಂದರೆ ಇದಕ್ಕೂ ಸ್ಟೇಟ್ ಲೆವೆಲ್ಗಿಂತನೂ ಟಫಾಗಿರುತ್ತೆ. ಆಲ್ಮೋಸ್ಟ್ ಅಲ್ಲೂ ಎಲ್ಲ ರಾಜ್ಯಗಳಿಂದನೂ ಬರ್ತಾ ಇರ್ತಾರೆ, ಬಂದಿರ್ತಾರೆ ಪಾರ್ಟಿಸಿಪೇಟ್ಗಳು. ಅಲ್ಲಿ ಯಾವ ಥರ ಇರುತ್ತೆ ಅಂದರೆ, ಟಫ್ ಪೊಸಿಷನ್ ಅಂದರೆ ಎಲ್ಲ ಟೀಮ್ಗಳು ಆಲ್ಮೋಸ್ಟ್ ಆಲು ರನ್ನರ್ ಅಪ್ ವಿನ್ನರ್ಸ್ ಟೀಮಲ್ಲೇ ಬಂದಿರ್ತವೆ. ಅಲ್ಲಿ ಟಫಾಗಿ ಈಗ ಫೈಟ್ ಇರೋದ್ರಿಂದ ನಾವಿಲ್ಲಿ ಮಕ್ಕಳಿಗೆ ಡೈಲಿ ಅರ್ಲಿ ಮಾರ್ನಿಂಗ್ 5:30ಗೆ ಎಬ್ಬಿಸ್ಬಿಟ್ಟು ಅವ್ರನ್ನ ಜಾಗಿಂಗ್ ಮಾಡೋದಾಗಿರ್ಬೋದು, ವರ್ಕೌಟ್ಗಳನ್ನು ಜಾಸ್ತಿ ಜಾಸ್ತಿ ಆಗಿ ಕೊಡ್ತಾ ಇರ್ತೀವಿ. ಸ್ಪೀಡು, ಎಂಡೋರೆನ್ಸು ಮತ್ತು ಅವರಿಗೆ ಕೋರ್ಡಿನೇಷನ್, ಯಾವ ಥರ ಟೀಮನ್ನು ಬಿಲ್ಡ್ ಮಾಡಬೇಕು ಅನ್ನೋದನ್ನು, ಟೀಮನ್ನು ಯಾವ ರೀತಿಯಾಗಿ ಮುನ್ನಡೆಸ್ಕೋಬೇಕು, ಟೀಮ್ನ ಕ್ಯಾಪ್ಟನ್ ಆಗಿರೋರು ಅಂಥೇಳಿ ಎಲ್ಲ ಬಿಟ್ವೀನ್ the ಮ್ಯಾಚ್ಗಳನ್ನು ಯಾವ ರೀತಿಯಾಗಿ ಅಲ್ಲಿ ಮೂಮೆಂಟ್ಗಳಿಗೆ ಅಂದರೆ 14 ದಿನ ಮಾತ್ರ ನಮಗೆ ಸಮಯ ಇರುತ್ತದೆ. ಅದಕ್ಕಾಗಿ ಅವರಿಗೆ ಇಂಟರ್ ಸ್ಕೂಲ್ಗಳಲ್ಲೆಲ್ಲ ಹೋಗಿಬಿಟ್ಟು ಅಲ್ಲಿ ಕೂಡ ಕಾಂಪಿಟೇಷನ್ ಇದು ಮಾಡ್ತೀವಿ. ಬೇರೆ ಸ್ಕೂಲ್ಗಳಿಗೆ ಹೋಗಿ ಅಲ್ಲಿ ಕೂಡ ನಾವು ಪ್ರಾಕ್ಟೀಸ್ ಮ್ಯಾಚ್ಗಳನ್ನು ಆಡಿಸ್ತೀವಿ. ಅದೇ ರೀತಿಯಾಗಿ ಸ್ಪೀಡನ್ನು ಇಂಪ್ರೂವ್ ಮಾಡಬೇಕಾಗುತ್ತೆ. ಅಲ್ಲಿ 100 ಮೀಟರು, 200 ಆ ಥರ ಒಂಥರ ಸ್ಪೀಡ್ ಎಂಡೂರೆನ್ಸ್ ಜಾಸ್ತಿ ಬೇಕಾಗಿರುತ್ತೆ. ಸ್ಪೀಡು ಅಲ್ಲಿ ಲಾಂಗ್ ಡ್ಯೂರೇಷನ್ನ ಆಡಿಸ್ಬೇಕಾಗುತ್ತೆ. ಒಂದು ಮಿನಿಮಮ್ ಅಂದರೂ 9 ಮಿನಿಟ್ಸ್ ಮ್ಯಾಚಸ್ ಆಗಿರ್ತವೆ. ಅದಕ್ಕಾಗಿ ಅವ್ರಿಗೆ ಅಟ್ಲೀಸ್ಟು 5 ಟು 7 ಮಿನಿಟ್ ಆಗಾದರೂ ಅವ್ರಿಗೆ ಎಂಡೂರೆನ್ಸ್ ಆಗಿ ಜಾಸ್ತಿಯಾಗಿ ಒಂದು ಗೇಮಲ್ಲಿ ಇನ್ವಾಲ್ವ್ ಆಗಬೇಕು. ಅದಕ್ಕಾಗಿ ಅವರಿಗೆ ಪ್ರಾಕ್ಟೀಸನ್ನು ಜಾಸ್ತಿ ಹೆಚ್ಚೆಚ್ಚವಾಗಿ ಕೊಡ್ತೀವಿ. ಹಾಗೆ ಅದೇ ರೀತಿಯಾಗಿ ನಮ್ಮ ತಿಪ್ಪೇಶ್ ಅವರು ಮೇನ್ ಕೋಚಾಗಿ ಖೋಖೋನ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಅವರು ಕೂಡ ಈಗ ಹೋಗ್ತಾ ಇದ್ದಾರೆ. ಹಾಗೆ ನಮ್ಮ ಸಹ ಶಾಂತ್ ಶಕ ಶಕ ಅಸಿಸ್ಟೆಂಟ್ ಕೋಚ್ ಆಗಿರುವಂಥ ನಮ್ಮ ಶಾಂತಮ್ಮ ಅವರು ಇದ್ದಾರೆ. ಹಾಗೆ ನಮ್ಮ ಹೆಸರು ಮಧು ಅಂತ ಹೇಳ್ಬಿಟ್ಟು ನಾವು ಕೂಡ ಅವ್ರ ಎಲ್ಲ ಮಕ್ಕಳಿಗೂ ಕೂಡ ಪ್ರಾಕ್ಟೀಸನ್ನು ಮಾಡಿಸ್ತೀವಿ. ಅರ್ಲಿ ಮಾರ್ನಿಂಗಿಂದ ಹಿಡಿದು ಅಪ್ ಟು ಈವ್ನಿಂಗು ಸೆಕ್ಷನನ್ನು ಮಾಡ್ತೀವಿ. ಫೈವ್ ಇದು 4:30ಯಿಂದ ಅಪ್ ಟು 7 ಓ ಕ್ಲಾಕ್ ತನಕ ಪ್ರಾಕ್ಟೀಸ್ ಮ್ಯಾಚ್ಗಳು ಇರ್ತವೆ. ಈ ರೀತಿಯಾಗಿ ಅವರಿಗೆ ಟ್ರೈನಪ್ಪನ್ನು ಮಾಡಿ ಅವ್ರನ್ನ ನಾವು ನ್ಯಾಷನಲ್ಗೆ ರೆಪ್ರೆಸೆಂಟ್ ಮಾಡ್ತಾ ಇದ್ದೀವಿ. ಅಲ್ಲಿ ಕೂಡ ಉತ್ತಮವಾದ ಪ್ರದರ್ಶನ ತೋರಿ ಜಯಶಾಲಿಯಾಗಿ ಬರ್ತೇವೆ ಅಂತ ನಿಮ್ಮಲ್ಲಿ ನಾವು ಎಲ್ಲರಿಂದಾಗಿ ಆಲ್ the best ಅಂತ ಹೇಳ್ತೀವಿ. All the best.